ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ವಿಷಯದ ಬಗ್ಗೆ ನಾನು ಒಂದು ಈ ಸಂಚಿಕೆಯಲ್ಲಿ ನಾನು ಎಕ್ಸ್ಪ್ಲೇನ್ ಕೊಡೋಣ ಅಂತಿದ್ದೀನಿ, ಅಂದರೆ ವಿಶ್ಲೇಷಣೆ ಮಾಡೋಣ ಅಂತಿದ್ದೀವಿ. ಯಾವ ವಿಷಯ ಅಂತಂದರೆ, ಜನರಲ್ ಆಗಿ ಇವತ್ತಿನ ಏನು ಮೆಕ್ಕೆಜೋಳದ ಸೀಸನ್ ಏನಿದೆ, ಸೊ ಮೆಕ್ಕೆಜೋಳನ ನೀವು ದಂಟು ತೆಗ್ದಾದ ನಂತರ ಅಂದರೆ ಏನು ನೀವೇನು ಮಾಡ್ತೀರಿ, ಅದನ್ನು ಒಂದು ಕಡೆ ಹಾಕಿ ನಾವು ಗುಂಪಿ ಮಾಡಿ, ಅಂದರೆ ಅದನ್ನು ಒಂದು ಒಂದು ಕಡೆ ಇಟ್ಟು ಅದನ್ನು ಸುಟ್ಬಿಡ್ತೀವಿ ನಾವು. ಸೊ ಅದರ ಅದರಿಂದ ನಮ್ಮ ಪರಿಸರಕ್ಕೂ ಹಾನಿ ಆಗ್ತದೆ, ಆಮೇಲೆ ನಮ್ಮ ಭೂಮಿಗೂ ಕೂಡ ಯಾವುದೇ ಯಾವುದೇ ರೀತಿಯ ಲಾಭಗಳು ಇರೋದಿಲ್ಲ. ಸೊ ಹಾಗಾಗಿ ಇದರ ಬೆನಿಫಿಟ್ ಕೆಲವೊಂದಿದೆ. ಅದನ್ನು ಮಲ್ಚಿಂಗ್ ಅಂದರೆ ಅದನ್ನು ದಂಟು ಸಮೇತನೇ ನೀವು ರೂಟರ್ ಮಾಡೋದ್ರಿಂದ ಅದು ಭೂಮಿಯಲ್ಲಿ ಮಿಕ್ಸ್ ಆಗ್ತದೆ, ಅಂದರೆ ಮಿಶ್ರಣ ಆಗ್ತದೆ. ಅದರಿಂದ ಏನು ಭೂಮಿಗೆ ಏನು ಲಾಭ ಆಗುತ್ತೆ. ಸೊ ಈ ಥರದ ಕೆಲವೊಂದಿಷ್ಟು ವಿಷಯಗಳು ನಿಮಗೆ ಈ ವಿಡಿಯೋದಲ್ಲಿ ಕೊಡೋಣ ಅಂತಿದ್ದೀವಿ. ಸೊ ನಮ್ಮ ಜೊತೆ ನಮ್ಮ ಹಳಿಯಾಳ ತಾಲೂಕಿನ ಏನು ಕೃಷಿ ಸಹಾಯಕ ನಿರ್ದೇಶಕರಾದಂತಹ ಮಾನೆ ಸರ್ ಇದ್ದಾರೆ. ಅವರು ಎರಡು ನಿಮಿಷ ನಿಮ್ಮ ಜೊತೆ ಅಂದರೆ ಆ ವಿಷಯದ ಬಗ್ಗೆ ಮಾತಾಡ್ತಾರೆ. ಸೊ ಬನ್ನಿ ಸರ್ಗೆ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಸರ್ ನಮಸ್ತೆ.
ನಮಸ್ತೆ.
ಹಾಂ ಸರ್, ಈಗ ಈ ಕೆಲವೊಂದು ನಮ್ಮ ರೈತರಿಗೆ ಕೆಲವೊಂದಿಷ್ಟು ವಿಷಯಗಳು ಗೊತ್ತಿರಲ್ಲ. ಅಂದರೆ ಈ ಮೆಕ್ಕೆಜೋಳದ ದಂಟುಗಳನ್ನ ಏನು ಮಾಡ್ತಾರೆ, ಜನರಲ್ ಆಗಿ ಒಂದ್ ಕಡೆ ಏನೋ ಮಾಡಿ ಸುಟ್ಬಿಡ್ತಾರೆ. ಸೊ ಅದ್ರಿ ಅದಕ್ಕೆ ಅದರಿಂದ ನಮ್ಮ ಪರಿಸರಕ್ಕೆ ಕೆಲವೊಂದಿಷ್ಟು ಸಮಸ್ಯೆಗಳಿರುತ್ತೆ. ಸೊ ಆ ರೀತಿ ಮಾಡದೇನೆ ಅದನ್ನ ಮಲ್ಚಿಂಗ್ ಮಾಡೋ ತರ ರೂಟರ್ ಮಾಡೋದ್ರಿಂದ ಏನೇನು ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀರಾ? ಓಕೆ ಸರ್,
ಅವಶ್ಯವಾಗಿ. ನಮ್ಮ ಹಳಿಯಾಳ ದಾಂಡೇಲಿ ಭಾಗದ ಸಮಸ್ತ ರೈತ ಬಂಧುಗಳಿಗೆ ನಮಸ್ಕಾರ. ಈಗ ಅವರು ಹೇಳಿದರು, ಈಗ ನಮ್ಮ ಹಳಿಯಾಳ ಮತ್ತು ದಾಂಡೇಲಿ ಭಾಗದಲ್ಲಿ ಮೆಕ್ಕೆಜೋಳ ಸುಮಾರು ಒಂದು ನಾಲ್ಕು ಸಾವಿರ ಹೆಕ್ಟರ್ನಷ್ಟು ಕ್ಷೇತ್ರದಲ್ಲಿ ಬರ್ತಾ ಇದೆ. ನಾಲ್ಕು ಸಾವಿರ ಹೆಕ್ಟರ್ ಅಂದರೆ ಹತ್ತತ್ರ ಒಂದು ಹತ್ತು ಸಾವಿರ ಎಕರೆದಷ್ಟು. ಈ ಸದ್ಯ ಮೆಕ್ಕೆಜೋಳ ಕಟಾವಿಗೆ ಬಂದಿದೆ, ಕಟಾವು ನಡೀತಾ ಇದೆ. ಬಹಳಷ್ಟು ಕಡೆ ಕಟಾವು ಪ್ರಾರಂಭ ಆಗಿದೆ. ಈಗ ಕಟಾವು ಮಾಡಿ ರಾಶಿ ಮಾಡಿ ಒಣಗಿಸುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದೇ ಸಮಯದಲ್ಲಿ ಹೊಲದಲ್ಲಿ ಅದನ್ನ ಮೆಕ್ಕೆಜೋಳದ ದಂಟಗಳನ್ನ ನಮ್ಮ ರೈತ ಬಂಧುಗಳು ಬಹಳಷ್ಟು ಜನ ರೈತರು ಅದನ್ನ ಏನ್ ಮಾಡ್ತಾರೆ, ಒಂದು ಸುಡುವಂತ ಒಂದು ಏನು ಪ್ರಾಕ್ಟೀಸ್ ಇದೆ ಈ ಭಾಗದಲ್ಲಿ. ಅದು ಸುಡಬಾರ್ದು. ಸುಡುವುದರಿಂದ ತುಂಬಾ ಹಾನಿ ಆಗ್ತದೆ, ಪರಿಸರಕ್ಕೂ ಹಾನಿ, ಭೂಮಿಗೂ ಹಾನಿ ಆಗ್ತದೆ. ಆ ದಂಟುಗಳನ್ನ, ಮೆಕ್ಕೆಜೋಳ ತೆನೆಗಳನ್ನ ತೆಗೆದುಕೊಂಡ ನಂತರ ಆ ಉಳಿದಂತ ದಂಟುಗಳನ್ನ ರೋಟೋವೇಟರ್ ಮೂಲಕ ಅದೇ ಭೂಮಿಯಲ್ಲಿ ಅದನ್ನ ಮುನುಗಿಸ್ಬೇಕು. ಅಂದ್ರೆ ಕಟ್ ಮಾಡಿ ಮುನುಗಿಸಿದ್ರೆ ಭೂಮಿಯಲ್ಲಿ ಒಂದು ಸಾವಯವ ಪದಾರ್ಥ ಹೆಚ್ಚಾಗ್ತದೆ, ಆರ್ಗ್ಯಾನಿಕ್ ಮ್ಯಾಟರ್ ಕಂಟೆಂಟ್ ಹೆಚ್ಚಾಗಿ ಭೂಮಿಯಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗಿ ಭೂಮಿಯ ಫಲವತ್ತತೆ ಹೆಚ್ಚಾಗ್ತದೆ. ಅದ್ರ ಬ ಈಗ ಕೆಲವು ರೈತರು ಅದನ್ನ ದಂಟುಗಳನ್ನ ತೆಗೆದು ಭೂಮಿಯಲ್ಲಿ ಹೊಲಸಾಗ್ತದೆ ಅಂತೇಳಿ ತೆಗೆದು ಬೆಂಕಿ ಹಚ್ಚಿ ಸುಡುವಂತ ಒಂದು ಪ್ರವೃತ್ತಿ ಇದೆ. ದಯಮಾಡಿ ಆ ಎಲ್ಲ ರೈತ ಬಾಂಧವರು ಯಾರು ಕೂಡ ಯಾವುದೇ ಒಂದು ಫೀಲ್ಡ್ ಸಹಿತ ಅದು ನೀವು ಬೆಂಕಿಯನ್ನ ಹಚ್ಚಬಾರ್ದು, ಬೆಂಕಿಯಿಂದ ದಂಟೆಗಳನ್ನು ಸುಡಬಾರ್ದು. ಎಲ್ಲವನ್ನೂ ರೋಟೋವೇಟರ್ ಮೂಲಕ ಭೂಮಿಗೆ ಮರು ಸೇರ್ಪಡೆ ಮಾಡಬೇಕು.
ಹಾಗೆ ಮಾಡುವುದರಿಂದ ಭೂಮಿಯ ಸಾವಯವ ಪದಾರ್ಥ ಹೆಚ್ಚಾಗಿ, ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚಾಗಿ ಭೂಮಿಯ ಒಂದು ಫಲವತ್ತತೆ ಹೆಚ್ಚಾಗ್ತದೆ. ಮುಂದಿನ ದಿನಗಳಲ್ಲಿ ಆ ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆಗೆ ತುಂಬಾ ಅನುಕೂಲ ಆಗ್ತದೆ. ನಿಮಗೆ ಮಾಹಿತಿ ಇರಲಿ, ಮೆಕ್ಕೆಜೋಳ ಇದು ಸಿ ಫೋರ್ ಪ್ಲಾಂಟ್ ಅಂತಾರ. ಭೂಮಿಯಿಂದ ಬಹಳಷ್ಟು ಆ, ಪೋಷಕಾಂಶಗಳನ್ನ ತಗೋತದ, ಇದು ತಗೊಂಡು ಬೆಳೀತದ. ಬಹಳ ಪೋಷಕಾಂಶಗಳ ಭೂಮಿಯಿಂದ ತಗೊಳ್ಳೋದ್ರಿಂದ ಭೂಮಿ ಬರಡಾಗ್ತದ. ಆ ದಂಟದಲ್ಲಿ ಅದು ಎಲ್ಲ ಶೇಖರಣೆ ಆಗಿರ್ತದ. ಆ ದಂಟನ್ನ ನಾವು ಮತ್ತೆ ಭೂಮಿಗೆ ಹಾಕುವುದರಿಂದ ಆ ಎಲ್ಲ ಭೂಮಿಯಲ್ಲಿ ತೆಗೆದುಕೊಂಡಂತ ಎಲ್ಲ ಪೋಷಕಾಂಶಗಳನ್ನ ಮತ್ತೆ ಮರಳಿ ಭೂಮಿಗೆ ಹಾಕಿದಂಗ ಆಗ್ತದೆ. ಭೂಮಿಯ ಒಂದು ಗುಣಮಟ್ಟ ಚೆನ್ನಾಗಿ ಉಳಿತದ. ಈ ಹಿನ್ನೆಲೆಯಲ್ಲಿ ನಮ್ಮ ರೈತ ಬಂಧುಗಳಿಗೆ ನಾನು ಕಳಕಳಿಯ ಒಂದು ವಿನಂತಿ ಮಾಡ್ಕೋತೇನೆ. ದಯಮಾಡಿ ಯಾರೂ ಕೂಡ ಒಬ್ಬರು ಕೂಡ ಭೂಮಿಯ ಆ ದಂಟಗಳನ್ನ ಸುಡಬಾರ್ದು. ಎಲ್ಲರೂ ಕೂಡ ರೋಟೋವೇಟರ್ ಮೂಲಕ ಅದನ್ನ ಭೂಮಿಗೆ ಆ, ಮತ್ತೆ ಸೇರ್ಪಡೆ ಮಾಡ್ಬೇಕಂತ ಹೇಳಿ ಕಳಕಳಿಯ ವಿನಂತಿ.